ನನ್ನ ಮೊಮ್ಮಗಳ ಕೂದಲು ತುಂಬ ಉದುರ್ತಾ ಇದೆ, ಯಾಕೆ ಅಂತ. ನೋಡಿ, ನನ್ನ ಹತ್ರ ಒಂದು ಅಜ್ಜಿ ಮೊಮ್ಮಗಳನ್ನ ಕರ್ಕೊಂಬಂದಿಲ್ಲ, ಡಾಕ್ಟ್ರೆ ನನ್ನ ಮೊಮ್ಮಗಳು ಜಡೆ ನೋಡಿ ಅಂತ. ನನಗೆ ಆಶ್ಚರ್ಯ ಆಯ್ತು, ಯಾಕೆ ಅಜ್ಜಿ ಅಂದರೆ, ಅವಳು SLC ಇದ್ದ ನಿಮ್ಮ ಹತ್ರ ಕರ್ಕೊಂಬಂದಿದ್ದೆ, ಅವಳು ಜಡೆ ಕುದುರೆ ಬಾಲ್ ಥರ ಇತ್ತು, ಈಗ ನೋಡಿ ಡಾಕ್ಟ್ರೆ ನಾಯಿ ಬಾಲದ ಥರ ಆಗಿದೆ. ಅಜ್ಜಿ ಎಷ್ಟು ಮಾರ್ಮಿಕವಾಗಿ ಹೇಳಿದ್ಲು ಅಂದ್ರೆ, ನನ್ನ ಮೊಮ್ಮಗಳ ಕೂದಲು ತುಂಬ ಉದುರ್ತಾ ಇದೆ, ಯಾಕೆ ಅಂತ. ನೋಡಿ, ಕೂದಲು ಆರೋಗ್ಯವಾಗಿರ್ಬೇಕು ಅಂದ್ರೆ ಬಹಳ important vitamin A and D. ಇವೆರಡು ಎಲ್ಲಿ ಸಿಗುತ್ತೆ ಅಂದ್ರೆ ಎಳೆ ಬಿಸಿಲಿನಲ್ಲಿ, ನೀವು ತಿನ್ನುವ ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ. ಸೊ ನಿಮ್ಮ ಚರ್ಮದ ಕಾಂತಿ, ನಿಮ್ಮ ಕೂದಲ ಕಾಂತಿ ಚೆನ್ನಾಗಿರ್ಬೇಕು ಅಂದ್ರೆ ಹಣ್ಣು ಇದನ್ನು ತಿನ್ನಿ. ಕೂದಲು ಆರೋಗ್ಯವಾಗಿರ್ಬೇಕು ಅಂದ್ರೆ ಬಹಳ important vitamin A and D. ಇವೆರಡು ಎಲ್ಲಿ ಸಿಗುತ್ತೆ ಅಂದ್ರೆ ಎಳೆ ಬಿಸಿಲಿನಲ್ಲಿ, ನೀವು ತಿನ್ನುವ ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ. ಸೊ ನಿಮ್ಮ ಚರ್ಮದ ಕಾಂತಿ, ನಿಮ್ಮ ಕೂದಲ ಕಾಂತಿ ಚೆನ್ನಾಗಿರ್ಬೇಕು ಅಂದ್ರೆ ಹಣ್ಣು ಇದನ್ನು ತಿನ್ನಿ. ಕೂದಲು.